ಮಾಡ್ಕೊಂಡಿರೋಂಥ ಕಾನೂನ ಇಲ್ಲ ಸಾರ್ವಜನಿಕರಿಗೆ ಮಾಡ್ಕೊಂಡಿರೋಂಥ ಕಾನೂನ, ರೈತರಿಗೆ ಮಾಡ್ಕೊಂಡಿರೋ ಕಾನೂನ ಹೇಳ್ರಿ ನೀವು.
ಅಲ್ಲ, ನಾವೆಲ್ಲ ನಾವೆಲ್ಲ ರೈತರೇ ತಾನೆ, ನಿಮ್ಮ ಕಣ್ಣಿಗೆ ನಾವೆಲ್ಲ ರೈತರೇ ತಾನೆ.
ನಾವು ನಾವು ನಾವು
ಯಾಕೆ ನಾವು ಅಬ್ಜೆಕ್ಷನ್ ಕೊಡ್ಲಿಕ್ಕೆ ಒಳಗಡೆ ಬಿಡ್ಬೋದಿತ್ತಲ್ಲ, ಯಾಕೆ ಇಲ್ಲೇ ಕುಂತಿದ್ದೀರಾ?
ಆಯ್ತು.
ಊಟನ
ಈಗ
ನಾವ್ ಯಾಕೆ ನಾವೇನೋ ದರೋಡೆಕೋರರಾ ಇಲ್ಲ ಅಂದ್ರೆ ಭಯೋತ್ಪಾದಕರ? ಯಾಕೆ ಇಲ್ಲೇ ಕುಂತಿದ್ದೀರಾ? ಬಿಡ್ಬೇಕಾಗಿತ್ತು, ಒಂದು ಮನವಿ ಪತ್ರ ತಾನೇ ನಾವು ಕೊಡ್ತಾ ಇದ್ವಿ. ಯಾಕೆ ನಿಮ್ಮ ಹತ್ರ ಟೈಮ್ ಇಲ್ವಾ? ಮನವಿ ಪತ್ರ ತಗೊಳ್ಳೋದಕ್ಕೆ ನಿಮ್ಮ ಹತ್ರ ಟೈಮ್ ಇಲ್ವಾ ಸರ್? ನೀವು ಬಂದ್ರೆ ನಾವು ಚೇರ್ ಹಾಕಿ ಕುಡಿಯೋದಕ್ಕೆ ಏನ್ ಬೇಕು, ತಿನ್ನೋದಕ್ಕೆ ಏನ್ ಬೇಕು ಅಂತ ನಾವು ನೋಡಿ ಕಳಿಸ್ತೀವಿ. ಆದ್ರೆ ನೀವು ನಮ್ಮನ್ನ ಅಲ್ಲೇ ತಡಿತೀರಾ, ನಾವು ಬಂದು ಇಲ್ಲಿ ಕುತ್ಕೊಳ್ಬೇಕು. ಯಾಕೆ ಕುತ್ಕೊಳ್ಬೇಕು? ನಾವಿವತ್ತು ಈ ದೇಶಕ್ಕೆ ಅನ್ನ ಹಾಕ್ತಾ ಇರೋರು ರೈತರು. ಆ ನಮ್ಮನ್ನ ಬೀದಿಯಲ್ಲಿ ಕುಣ್ಸ್ಕೊಂಡಿದ್ದೀರಾ, ಯಾಕೆ ಬೇರೆಯವ್ರನ್ನೆಲ್ಲ ಈಗ ಕುಣ್ಸ್ತೀರಾ? ಯಾರೋ ಬರ್ತಾರೆ ರಿಯಲ್ ಎಸ್ಟೇಟ್ ಒಳಗಡೆ ಕುತ್ಕೊಳ್ತೀರಾ, ಎ ಸಿ ರೂಮ್ ಅಲ್ಲಿ ಕುಣಿಸ್ತೀರಾ, ನಮ್ಮನ್ನ ಯಾಕೆ ಬೀದಿಯಲ್ಲಿ ಕುಣಿಸ್ತಾ ಇದ್ದೀರಾ ನೀವು? ಯಾಕೆ ಅವ್ರಿಗೊಂದು ನ್ಯಾಯ ನಮ್ಗೊಂದು ನ್ಯಾಯನಾ? ನಾವು ಮನುಷ್ಯರಲ್ವಾ? ನಾವೇನಾದ್ರೂ ದಾಳಿ ಮಾಡ್ಲಿಕ್ಕೆ ಬರ್ತಾ ಇದೀವಾ ನಿಮ್ ಮೇಲೆ? ಒಂದು ಮನವಿ ಪತ್ರ ಪ್ರತಿಯೊಂದರ ಕೈಯಲ್ಲಿ ಮನವಿ ಪತ್ರ ತಗೊಂಡ್ ಬರ್ತಾ ಇದೀವಿ ನಾವು.
ಮಾತಾಡ್ತಾವ್ರೆ.
ನಾವ್ ಬೇರೆ ಏನು ಮಾಡ್ಲಿಕ್ಕೂ ಬಂದಿಲ್ಲ, ಜಸ್ಟ್ ಮನವಿ ಪತ್ರ ಕೊಡ್ಲಿಕ್ಕೆ ಇಷ್ಟು ಜನ ಪೊಲೀಸರು ಬೇಕಾ ನಮ್ಗೆ? ನಾವೇನಾದ್ರು ದರೋಡೆ ಮಾಡ್ತಾ ಇದೀವಾ? ಇಷ್ಟು ಜನ ಪೊಲೀಸ್ ರಕ್ಷಣೆ ಯಾಕ್ ಬೇಕು ಅಂದ್ರೆ ನೀವು ನಮ್ಮ ಹತ್ರ ಬಂದಾಗ ನಾವ್ ಇಷ್ಟೇ ಇದನ್ನೆಲ್ಲ ಮಾಡ್ತೀವ? ಮಾಡೋದಿಲ್ವಲ್ಲ. ಎಷ್ಟು ರಾಜಾರೋಷವಾಗಿ ಬರ್ತೀರಾ ನೀವು? ನಾನ್ ನಮ್ಮ ಹತ್ರ ಸಹಿ ಇಲ್ದಿರಾ ನಮ್ಮ ಜಮೀನುಗಳನ್ನ ನಿಮ್ ಹೆಸರಿಗೆ ಬರ್ಕೊಳ್ತೀರಾ? ಯಾರ್ ಕೊಟ್ಟಿದ್ದಾರೆ ಹಕ್ಕು ನಿಮ್ಗೆ ಇದನ್ನೆಲ್ಲ ಮಾಡೋದಕ್ಕೆ? ಆವಾಗ ಕಾನೂನು ಬರೋದಿಲ್ವಾ? ನಾವು ಬಂದ್ರೆ ಮಾತ್ರ ಕಾನೂನು ಕೈ ತಗೊಳ್ತಾ ಇದೀವಾ? ನಾವು ಮಾತಾಡ್ಬೇಕಂದ್ರೆ ಇಲ್ಲಿ ಹೇಳ್ತಾ ಇದ್ರು ಕಾನೂನು ಉಲ್ಲಂಘನೆ ಮಾಡ್ತೀರಾ ಅಂತ. ಯಾಕೆ ನಾವ್ ಯಾಕೆ ಕಾನೂನು ನಾವ್ ಯಾಕೆ ಉಲ್ಲಂಘನೆ ಮಾಡ್ತೀವಿ? ನಮ್ಮ ಜಮೀನು ನಮ್ಮ ಹಕ್ಕು ಅಂತ ನಾವು ಕೇಳಲಿಕ್ಕೆ ಬಂದ್ರೆ ಅದು ಕಾನೂನು ಉಲ್ಲಂಘನೆ ಹೆಂಗಾಗುತ್ತೆ? ಯಾವ ರಾಜ್ಯಾಂಗದಲ್ಲಿ ಬರ್ದಿದೆ ಕೇಳಿ. ಇವತ್ತೇನಾದ್ರೂ ಈ ಭವನ ನಮ್ಮ ಹೆಸರು ಬರ್ದ್ಬಿಟ್ಟು ನಾವ್ ಕರ್ಕೊಂಡ್ರೆ ನೀವು ಬಿಟ್ಕೊಟ್ಬಿಡ್ತೀರಾ? ಗೌರ್ಮೆಂಟ್ ಅವ್ರು ಬಿಟ್ಕೊಡ್ತೀರಾ? ಯಾವುದೇ ಒಂದು ಇನ್ಫಾರ್ಮೇಶನ್ ಇಲ್ದಿರ ರಾತ್ರಿ ರಾತ್ರಿ ನೋಟಿಸ್ ಕಳ್ಸಿ ನಮ್ ಜಮೀನುಗಳಲ್ಲಿ ನಿಮ್ ಹೆಸರು ಹಾಕೊಂಡಿದ್ದೀರಾ. ಒಬ್ಬರು ಬರ್ತಾರೆ, ಮೂರೇ ದಿನದಲ್ಲಿ ತೆಗೆದು ಹೋಗ್ತೀವಿ ಅಂತ ಹೇಳ್ತಾರೆ. ಆ ಆ ನೆಕ್ಸ್ಟ್ ಬಂದ್ರೆ ಆ ಅಧಿಕಾರಿನೇ ಇರೋದಿಲ್ಲ. ಇವತ್ತು ನಾವ್ ಇಲ್ಲಿ ಬಂದಿದೀವಿ, ನಮಗ್ ಗೊತ್ತಿಲ್ಲ ನಾಳೆ ನೀವಿರ್ತೀರೋ ಇರೋದಿಲ್ವಾ ಗೊತ್ತಿಲ್ಲ. ನಮ್ಮ ಕೂಗು ಕೇಳಿ ಕೇಳಿ ನಮ್ಮ ಬಾಯಿಗೆ ಹೋಗಿದೆ, ಬಟ್ ನಿಮ್ಗೆ ಯಾರಿಗೆ ಕಿವಿ ಮೂಡಿಸ್ತಾ ಇಲ್ಲ. ಅದೇ ನಮ್ಮ ಎಂ ಎಲ್ ಎ ಕಡೆಯಿಂದಾನೇ ಲೆಟರ್ ಬರ್ದಿದ್ದಾರೆ, ಬಿಟ್ಕೊಡಿ ನಮ್ದು ಅವೈಜ್ಞಾನಿಕ ಅಂತ. ನಾವೇ ಆಯ್ಕೆ ಮಾಡಿ ಕಲ್ಸಿರೋ ಜನಶಾಸಕರಲ್ವಾ, ಯಾಕೆ ಮರ್ಯಾದೆ ಕೊಡ್ತಾ ಇಲ್ಲ ನೀವು? ಅವ್ರಿಗಿಂತ ದೊಡ್ಡವರ ನೀವೆಲ್ಲ? ಆನ್ಸರ್ ಮಾಡ್ರಿ. ಈಗ ಅವ್ರು ಬಿಡಿ ಅಂತ ಹೇಳಿದ್ರೆ ನೀವು ಬಿಡ್ಬೇಕಿತ್ತು. ಅಕ್ವಿಸಿಷನ್ ಮಾಡ್ಲಿಕ್ಕೆ ಮಾತ್ರ ಎಲ್ಲಾ ರೂಲ್ಸ್ ಬರುತ್ತೆ, ಬಿಡೋದಕ್ಕೆ ಮಾತ್ರ ಏನು ಬರೋದಿಲ್ಲ ನಿಮ್ಗೆಲ್ಲ.